ಇದೇ ಸೆಪ್ಟೆಂಬರ್ 5ಕ್ಕೆ ಕನ್ನಡ ಚಿತ್ರರಂಗದಲ್ಲೊಂದು ಅತ್ಯದ್ಭುತವಾದಂತಹ ಒಂದು ಕನ್ನಡ ಚಿತ್ರ ಬಿಡುಗಡೆ ಆಯಿತು. ಆ ಚಿತ್ರವನ್ನು ನಾನು ಹೋಗಿ ನೋಡ್ಕೊಂಡು ಬಂದೆ. ಖಂಡಿತವಾಗ್ಲೂ ಈ ಚಿತ್ರದ ಬಗ್ಗೆ ಒಂದು ನಾಲ್ಕು ಮಾತು ಆಡಲೇಬೇಕು ಅಂತ ನಾನು ಮನಸಾರೆ ನನ್ನ ಅಭಿಪ್ರಾಯವನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಬಟ್ ಒಂದು ನಾಲ್ಕೈದು ದಿನ ಆದಮೇಲೆ ನಾನು ಈ ಚಿತ್ರವನ್ನು ನೋಡುವಂಥ ಒಂದು ಅನಿವಾರ್ಯತೆ ಇತ್ತು. ಸೊ ನೋಡಿದ ತಕ್ಷಣ ನಿಜವಾಗ್ಲೂ ನನಗೆ ಏನು ಅನ್ನಿಸ್ತು ಅನ್ನೋದನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, Ibbani Tabbida Ileyali. Paramvah studio ಅವರ ಒಂದು ಕೃಪಕಟಾಕ್ಷದಲ್ಲಿ ಚಂದ್ರಜಿತ್ ಬೆಳ್ಳಿಯಪ್ಪ ಅನ್ನುವಂಥ ಒಬ್ಬ ಸೃಜನಾತ್ಮಕ ಆದಂತಹ ತುಂಬ ಬುದ್ಧಿವಂತ ನಿರ್ದೇಶಕರು ನಿರ್ದೇಶನ ಮಾಡಿದಂತಹ ವಿಹಾನ್ ಅಂಕಿತ್ ಅಮರ್ ಅವರ ಮುಖ್ಯ ಭೂಮಿಕೆಯಲ್ಲಿರ್ತಕ್ಕಂಥ ಒಂದು ಸುಂದರವಾದಂಥ ಚಿತ್ರ Ibbani Tabbida Ileyali. ನಿಜವಾಗ್ಲೂ beyond the expectations, beyond the limit ಅಂತ ಏನು ಹೇಳ್ತೀವಿ, ಆ ಥರ ಒಂದು ಫೀಲ್ ಕೊಟ್ಟಂಥ ನಿಜವಾಗ್ಲೂ ಅಂತ ಒಂದು ಸುಂದರವಂತ ದೃಶ್ಯ ಕಾವ್ಯ. ಕತೆ ಇದೆಯಲ್ಲ, ಅದು ಒಂಥರ ಹಿಂದೂಸ್ತಾನಿ ಸಂಗೀತ ಕೇಳಿದಾಗೆ. ತುಂಬ ಇನ್ ಡೆಪ್ತ್ ಹೋದಾಗ ನಿಮಗೆ ತುಂಬ ಜ್ಞಾನ, ಈ ಒಂದು ಚಿತ್ರವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದಷ್ಟು ಜ್ಞಾನವಂತರಾಗಬೇಕು, ನಾವು ಬುದ್ಧಿವಂತರಾಗಬೇಕು. ಸೊ ಅಂಥ ಒಂದು ಮೈಂಡ್ ಸೆಟ್ ಇರೋ ಜನರಿಗೆ ಹೇಳಿ ಮಾಡಿಸಿದಂಥ ಚಿತ್ರ. ಬಹುಶಃ ಈ ವರ್ಷದಲ್ಲಿ ಈ ಥರ ಒಂದು ಸುಂದರವಾದಂತಹ ಒಂದು ದೃಶ್ಯಕಾವ್ಯ ಅಥವಾ ಒಂದು ಅತ್ಯದ್ಭುತವಾದಂತಹ ಸುಗಮ ಸಂಗೀತದಂತೆ ಇರತಕ್ಕಂಥ ಒಂದು ಕತೆಗೆ ಒಂದು ನಿರೂಪಣೆಯ ಒಂದು ವೇಗ ಏನು ಕೊಟ್ಟಿದ್ದಾರೆ, ಅದ್ಭುತವಾಗಿ ಮೂಡಿ ಬಂದಿದೆ. ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. Ibbani Tabbida Ileyali ಅನ್ನುವಂತಹ ನಿಜವಾಗ್ಲೂ ಸಖತ್ತಾಗಿರ್ತಕ್ಕಂಥ ಒಂದು ಮೂವಿ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಮಾತಾಡಲೇಬೇಕು. ನಾನು ಫ್ರಮ್ my heart ನಾನು ನನ್ನ ಅಭಿಪ್ರಾಯವನ್ನು ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ಚಂದ್ರಜಿತ್ ಬೆಳ್ಳಿಯಪ್ಪ ಅನ್ನುವಂತಹ ಒಬ್ಬ ಸೃಜನಾತ್ಮಕ ಒಬ್ಬ ನಿರ್ದೇಶಕ ಕನ್ನಡ ಚಿತ್ರರಂಗಕ್ಕೆ ಒಂದು ಗಿಫ್ಟ್ ರೂಪದಲ್ಲಿ ಸಿಕ್ಕಿದ್ದಾರೆ. ಕ್ಲಾಸಿ ಈ ಚಿತ್ರ ಕ್ಲಾಸಿ ಚಿತ್ರದ ಒಂದು ಕ್ಲಾಸಿಕ್ ಚಿತ್ರದ ಒಂದು ಗುಂಪಿನಲ್ಲಿ ಸೇರಿಕೊಳ್ಳುತ್ತೆ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಈ ಚಿತ್ರಕ್ಕೆ ಅಥವಾ ಈ ಚಿತ್ರಕ್ಕೆ ಕೆಲಸ ಮಾಡಿದವರಿಗೆ, ಅವರು ಡೈರೆಕ್ಟರ್ ಇರ್ಬೋದು, ಯಾರಿರ್ಬೋದು, ರಾಜ್ಯ ಪ್ರಶಸ್ತಿ ಖಂಡಿತ ಕೊಡಲೇಬೇಕು. ನಿರ್ದೇಶಕರಿಗೆ ಅತ್ಯುತ್ತಮ ನಿರ್ದೇಶಕ ಅನ್ನುವಂಥ ಒಂದು ಪ್ರಶಸ್ತಿ ಕೊಟ್ಟರೆ ಅದು ಇವರಿಗೆ ನಿಜವಾಗ್ಲೂ ಸಲ್ಲಬೇಕಾದಂಥ ಯೋಗ್ಯವಾದಂತಹ ಒಂದು ವ್ಯಕ್ತಿ ಚಂದ್ರಜಿತ್ ಬೆಳ್ಳಿಯಪ್ಪ. ಮತ್ತು ಇನ್ನೊಂದು ವಿಶೇಷ ನಾನು ಹೇಳಲೇಬೇಕು, ಇವರು ನಮ್ಮ ಮಡಿಕೇರಿಯವರು. ಸೊ ಕೊಡಗಿನಿಂದ ಮತ್ತೊಬ್ಬ ಪ್ರತಿಭಾವಂತಹ ನಿರ್ದೇಶಕರು ಹುಟ್ಕೊಂಡಿದ್ದಾರೆ. ಅವರಿಗೆ ಆಶ್ರಯವಾಗಿ ರಕ್ಷಿತ್ ಶೆಟ್ಟಿ ಅವರು ನಿಂತ್ಕೊಂಡಿದ್ದಾರೆ. ನಿಜವಾಗ್ಲೂ ಖುಷಿಯ ಒಂದು ವಿಚಾರ, ಅದ್ಭುತವಾದಂಥ ಒಂದು ವಿಚಾರ. ಈ ಚಿತ್ರವನ್ನು ಪ್ರತಿಯೊಬ್ಬರು ನೋಡಲೇಬೇಕು. ನಿಜವಾಗ್ಲೂ ಅತ್ಯದ್ಭುತವಾದಂಥ ಚಿತ್ರ. ಯಾವುದೇ ಹೊಡಿ ಬಡಿ ಇಲ್ಲ, ಯಾವುದೇ ರಾ ಮೆಟೀರಿಯಲ್ ಇಲ್ಲ, ಕಲ್ಟ್ ಇಲ್ಲ, ವಿಶಿಲ್ ಹೊಡಿಬೇಕು ಸಿಳ್ಳೆ ಹೊಡಿಬೇಕಂತ ಏನೂ ಅನಿಸಲ್ಲ. ಆದರೆ ನೀವು ನೋಡ್ತಾ ಕೂರ್ತೀರಾ, ನೋಡ್ತಾ ಕೂರ್ತೀರಾ, ನಿಮ್ಮನ್ನು ನೋಡಿಸ್ಕೊಂಡೇ ಹೋಗುತ್ತೆ. ನಾನು ಬಿಗಿನಿಂಗ್ ಈ ಚಿತ್ರವನ್ನು ಏನು ಹೇಳೋದು, ತುಂಬ ಮಂದಗತಿಯಲ್ಲಿ ಸಾಗುತ್ತೆ ಅಂತ ಅಂದ್ಕೊಂಡೆ. ತುಂಬ ಏನು ಹೇಳೋದು, ಒಂಥರ ಎಕ್ಸಾಂಪಲ್ಗೆ ಬೇರೆ ಬೇರೆ ಪಿಕ್ಚರ್ಗಳು ನೀವು ನೋಡಿರ್ಬೋದು, ಈ ಆರ್ಟ್ ಫಿಲ್ಮ್ ಸ್ಟೈಲಲ್ಲೆಲ್ಲ ನಮ್ಮನ್ನು ನೋಡ್ಸ್ಕೊಂಡು ಹೋಗುತ್ತೆ ಅಂತ ನಾನು ಅಂದ್ಕೊಂಡೆ. ಆದರೆ ಖಂಡಿತವಾಗ್ಲೂ ಈ ಚಿತ್ರ ಒಂದು ಸಣ್ಣ ರೀತಿಯ ಬೋರಿಂಗ್ ಅಂತಲೂ ನನಗೆ ಸಣ್ಣ ರೀತಿಯಲ್ಲಿ ಅನ್ನಿಸ್ಲಿಲ್ಲ. ಅಷ್ಟು ಮೆಲೋಡಿಯಸ್, ಏನಂತೀವಿ, ಸಂಗೀತಮಯ ಒಂಥರ ಫೀಲ್ ನಿಮಗೆ ನಿಜವಾಗ್ಲೂ ಒಂದು ಯೂನಿಕ್ ಎಕ್ಸ್ಪೀರಿಯನ್ಸ್ ಅಂತೂ ಖಂಡಿತ Ibbani Tabbida Ileyali ಚಿತ್ರ ನಿಮಗೆ ಕೊಟ್ಟೆ ಕೊಡುತ್ತೆ. ನೀವು ಅದನ್ನು ಥಿಯೇಟ್ರಲ್ಲಿ ನೋಡಿ ಆನಂದಿಸಬೇಕು. From the beginning till end ಅದ್ಭುತವಾದಂಥ ಒಂದು ದೃಶ್ಯಕಾವ್ಯ, ಅದ್ಭುತವಾದಂಥ ದೃಶ್ಯಕಾವ್ಯ. ಯಾವುದೇ ಮಸಾಲ ಅನ್ನೋದೇ ಇಲ್ಲ ಈ ಚಿತ್ರದಲ್ಲಿ. ಅದು ಏನು ಬರಬೇಕು ಅದಷ್ಟೇ. ನಿರ್ದೇಶಕರಿಗೆ ಸಂಪೂರ್ಣವಾದಂಥ ಒಂದು ಕ್ಲಾರಿಟಿ ಇದೆ, ಸಂಪೂರ್ಣವಾದಂಥ ಒಂದು ಕ್ಲಾರಿಟಿ ಇಟ್ಕೊಂಡೇ ಮಾಡಿರ್ತಕ್ಕಂಥ ಚಿತ್ರ ಇದು. ಹಿಂಗೆ ಬರಬೇಕು, ನನಗೆ ಕಮರ್ಷಿಯಲ್ ಮೈಂಡ್ ಸೆಟ್ ಇಲ್ಲ, ನಾನು ಇದೇ ರೀತಿ ಮಾಡೋದು, ಹಾಗೆಯೇ ಅದನ್ನು ಅತ್ಯದ್ಭುತವಾಗಿ ಸೌಂದರ್ಯಯುತವಾಗಿ ತೋರಿಸಿದ್ದಾರೆ. ಆ ಚಿತ್ರದಲ್ಲಿ ಒಂದಷ್ಟು ವಿಶೇಷತೆಗಳನ್ನು ತುಂಬಿದ್ದಾರೆ. ನಿಜವಾಗ್ಲೂ ನೋಡಬೇಕು. ನಾನು ಮೊದಲೇ ಹೇಳ್ದಂಗೆ ಒಂಥರ ಸುಗಮ ಸಂಗೀತದ ರೀತಿಯ ಒಂದು ಕತೆ, ಅದಕ್ಕೆ ಕೊಟ್ಟಂಥ ಒಂದು ಅದ್ಭುತ ನಿರೂಪಣೆ ಅಥವಾ ಸ್ಕ್ರೀನ್ ಪ್ಲೇ ಇದೆಯಲ್ಲ, ಎಲ್ಲಿಗೋ ತಗೊಂಡೋಗುತ್ತೆ. ಈ ಚಿತ್ರನ ಖಂಡಿತವಾಗ್ಲೂ ಒಂದು ಕ್ಲಾಸಿಕ್ ಚಿತ್ರಗಳ ಪಟ್ಟಿಯಲ್ಲಿ ಸೇರಿಸುತ್ತೆ. ಅಲ್ಲಿ ಒಂದಷ್ಟು ವಿಷಯಗಳನ್ನ ನಾನು ಏನು ನೋಡಿದೆ ಅಂತ ನಾನು ಹೇಳಲೇಬೇಕಾಗಿದೆ. ಮೋಸ್ಟ್ ಟ್ಯಾಲೆಂಟೆಡ್ ಡೈರೆಕ್ಟರ್, ಅದ್ಭುತ ಡೈರೆಕ್ಷನ್, ತುಂಬ ಬುದ್ಧಿವಂತಿಕೆಯನ್ನು ಮಾಡಿದ್ದಾರೆ, ತುಂಬ ಇನ್ ಡೆಪ್ತ್ ಹೋಗಿ ಕೆಲಸ ಮಾಡಿದ್ದಾರೆ ಈ ಕತೆಗೆ, ಈ ಚಿತ್ರಕಥೆಗೆ. ಅದ್ಭುತವಾದಂಥ ನಟನೆಯನ್ನು ಹೊರಗೆ ತೆಗೆಸಿದ್ದಾರೆ ನಿರ್ದೇಶಕರು. ಇಂಥ ಇಷ್ಟು ಕತೆ, ಈ ಕತೆಗೂ ಕೂಡ ಇಷ್ಟೊಂದು ಗಟ್ಟಿತನ ಇರುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಮಸಾಲೆಗಳೇನೋ ತುಂಬೋದು ಅಂತ ಅಂದ್ಕೊಂಡೆ, ಬಟ್ ಇಷ್ಟು ಗಟ್ಟಿತನದ ಕತೆ ನಾನು ಬಹುಶಃ ಅಂದ್ಕೊಂಡಿರಲಿಲ್ಲ. ಅಲ್ಲಿ ಹೋದ್ಮೇಲೆ ವಾವ್ ಅಂತ ಅನಿಸ್ತು. ಅಲ್ಲೊಂದು ದೃಶ್ಯ ಬರುತ್ತೆ, ಅಂದರೆ ಒಂದು ಮದುವೆ ಸಂದರ್ಭದಲ್ಲಿ ಆ ಮದುವೆ ಹೆಣ್ಣಿಗೆ ತಾಯಿ ಬೆಳಗಿಂದ ಹೊಟ್ಟೆ ಹಸ್ಕೊಂಡಿದ್ಯಾ, ಊಟ ಮಾಡು, ಏನಾದರೂ ತಿನ್ಕೊ ಅಂದ್ಕೊಂಡು ಕೊಡೋ ಹೋಗುವಂಥ ಸಂದರ್ಭದಲ್ಲಿ ಅವಳು ಹೇಳ್ತಾಳೆ, ಈ ಒಂದು ಎಕ್ಸೈಟ್ಮೆಂಟ್ ಏನಿದೆ, ಈ ಒಂದು ಸಂದರ್ಭ ಏನಿದೆ, ಈ ಒಂದು ಸಂತೋಷ ಏನಿದೆ, ಅದು ಆ ಹೊಟ್ಟೆಯೊಳಗೆ ಚಿಟ್ಟೆ, ಬಟರ್ಫ್ಲೈ ಇನ್ the stomach ಏನು ಅಂತಾರಲ್ಲ, ಆ ಒಂದು ಫೀಲಿಂಗ್, ಆ ಒಂದು ಹಸಿವು ನನಗೆ ಬೇಕಮ್ಮ, ಅದರಿಂದ ನಾನೇನು ತಿನ್ನಲ್ಲ, ನನ್ನ ಇದೇ ರೀತಿ ನಾನು ಎಂಜಾಯ್ ಮಾಡಿ ಬಿಟ್ಬಿಡು ಅಂತ ಹೇಳ್ತಾರೆ. ಆದರೆ ಕೊನೆ ಕ್ಷಣದಲ್ಲಿ ಆ ಮದುವೆ ಮುರಿದು ಬೀಳುವ ಸಂದರ್ಭ ಬರುತ್ತೆ. ಆ ಥರ ಕೂಡ ಒಂದು ಅದ್ಭುತತೆ ಸೃಷ್ಟಿಯಾಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಮದುವೆ ಗಂಡೆ ಆ ಕೊನೆ ಕ್ಷಣದಲ್ಲಿ ರಿಜೆಕ್ಟ್ ಮಾಡ್ತಾನೆ. ನಿಜವಾಗ್ಲೂ ಯೂನಿಕ್ ಅನಿಸ್ತು. ಅವಳು ಆ ಕ್ಷಣನೇ ಅಲ್ಲಿಂದ ಎದ್ದು, ಅಮ್ಮ ನನಗೆ ಹಸಿವಾಗ್ತಾ ಇದೆ ಅಂತ ಹೇಳಿ ಅಲ್ಲಿರುವಂಥ ಊಟಗಳನ್ನ ಬಡಿಸ್ಕೊಂಡು ತಿಂತಾಳೆ. ವಾವ್, ಅದು ನೀವು ನಿಜವಾಗ್ಲೂ ನೋಡಲೇಬೇಕು ಅಂತ ಅದ್ಭುತ ಸೀನ್. ಮತ್ತೆ ವಸ್ತ್ರಾಲಂಕಾರದ ಬಗ್ಗೆ ಹೇಳಲೇಬೇಕು ಸರ್. ವಸ್ತ್ರಾಲಂಕಾರ ಎಂಥ ಕ್ಲಾಸಿಕ್ ವಸ್ತ್ರಾಲಂಕಾರ, ಅದ್ಭುತ. ಪ್ರತಿ ಫ್ರೇಮ್ನು ಕೂಡ ಈ ಹೀರೋಗೆ ಇದೇ ಡ್ರೆಸ್ ಹಾಕಬೇಕು, ಹೀರೋಯಿನಿಗೆ ಇದೇ ಡ್ರೆಸ್ ಹಾಕಬೇಕು ಅನ್ನುವ ಒಂದು ಆ ಒಂದು ಫ್ಲ್ಯಾಶ್ ಬ್ಯಾಕ್ ಒಂದು ಕತೆ ಹೇಳ್ತಾ ಹೋಗ್ತಾರೆ. ಅಂದರೆ ಒಂದು ಅಡ್ವರ್ಟೈಸ್ಮೆಂಟ್ ಅವ್ರು ನೋಡಿರ್ತಾರೆ, ಅದು ಹೀರೋ ಮತ್ತು ಹೀರೋಯಿನ್ ನಡುವೆ ನಡೆಯತಕ್ಕಂಥ ಒಂದು ಕಾನ್ವರ್ಸೇಷನ್. ಆ ಫ್ಲ್ಯಾಶ್ ಬ್ಯಾಕ್ ಕತೆ ಹೇಳ್ತಾ ಹೋದಾಗ ಅವರು ಸಿಂಬಾಲಿಕ್ ಆಗಿ, ಅಂದರೆ ಅದ್ರ ಚಿತ್ರೀಕರಣ ನನಗೆ ನಿಜವಾಗ್ಲೂ ಅದ್ಭುತ ಅನ್ನಿಸ್ತು. ಆ ಥರ ಯಾರು ಪ್ರಯತ್ನಗಳನ್ನೇ ಮಾಡಿಲ್ಲ, ಒಂದಷ್ಟು ವಿಶೇಷ ಪ್ರಯತ್ನಗಳನ್ನ ಮಾಡಿದ್ದಾರೆ ಇದರಲ್ಲಿ. ಕ್ಲಾಸಿಕ್ ಪ್ರಯತ್ನಗಳು. ಅಂದರೆ ಅವರು ಆ ಅಡ್ವರ್ಟೈಸ್ಮೆಂಟ್ ಹಿಂಗಿತ್ತು ಗೊತ್ತಾ ಅಂತ ಮಾತಾಡ್ಕೊಂಡು ಹೋದಾಗ ಅವರು ಹಿಂಭಾಗಕ್ಕೆ ಚಲಿಸ್ಕೊಂಡು ಹೋಗೋ ಥರ ಚಿತ್ರೀಕರಣ ಮಾಡಿಕೊಂಡು, ಆದರೆ ಸಿಂಬಾಲಿಕ್ ಎಷ್ಟು ಸಾಂಕೇತಿಕವಾಗಿ ಅದನ್ನು ತೋರಿಸಿದ್ದಾರೆ ನೋಡಿ. ಹಿಂಬಾಲಿಕಾಗಿ ಹಿಮ್ಮುಖವಾಗಿ ಚಲಿಸ್ತಾ ಚಲಿಸ್ತಾ ಈ ಒಂದು ಮಾತುಕತೆಯನ್ನು ಆಡ್ಕೊಂಡು ಹೋಗ್ತಾರೆ. ಅದೆಲ್ಲ ನಿಜವಾಗ್ಲೂ ನನಗೆ ಯೂನಿಕ್ ಅಂತ ಅನ್ನಿಸ್ತು. ಮೊದಲು ಹೇಳ್ದಂಗೆ ಸಂಗೀತ ಅದ್ಭುತ, ಬ್ಯಾಕ್ ಗ್ರೌಂಡ್ ಏನು ಹೇಳ್ತೀವಿ, ಆ ಹಿನ್ನೆಲೆ ಸಂಗೀತ ಏನಿದ್ದೀವಿ ಅದು ತುಂಬ ಕ್ಲಾಸಿಕ್ ಆಗಿ ಬಂದಿದೆ. ಮತ್ತು ಎಲ್ಲ ಸಾಂಗ್ಸ್ ಚಿತ್ರೀಕರಣ ಅಂತೂ ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಒಂದು ಸಾಂಗು ಸ್ವಲ್ಪ ಕಿರಿಕ್ ಪಾರ್ಟಿ ಚಿತ್ರವನ್ನು ಸ್ವಲ್ಪ ನೆನಪಿಸ್ತಾರ, ಆ ನೆನಪಿಗೆ ಜಾರಿಸುತ್ತೆ. ಅಂದರೆ ಆ ಸಾಂಗ್ ಮತ್ತು ಕಿರಿಕ್ ಪಾರ್ಟಿಲಿರ್ತಕ್ಕಂಥ ಸಾಂಗ್ ಸ್ವಲ್ಪ ಸಿಮಿಲಾರಿಟಿ ಇದೆ. ಅದು ಬಿಟ್ಟರೆ ಮಿಕ್ಕಿದ ಎಲ್ಲ ಸಾಂಗ್ಗಳು ತುಂಬ ಕ್ಲಾಸಿಕ್ಕಾಗಿ ಮೂಡಿ ಬಂದಿದೆ. ಆ ರಾಧೆ ಅನ್ನುವಂಥ ಒಂದು ಸಾಂಗ್ ಅಂತೂ ಅದು ಬೇರೆ ಲೆವೆಲ್ ಈ ಚಿತ್ರದಲ್ಲಿ. ಇನ್ the sense ಅದೇ ಕಮರ್ಷಿಯಲ್ ಮೈಂಡ್ಸೆಟ್ಟಲ್ಲಿ ಅವರು ನೋಡದೆ ಈ ಚಿತ್ರಕ್ಕೆ, ಈ ಚಿತ್ರಕಥೆಗೆ, ಈ ಕತೆಗೆ ಒಂದು ನ್ಯಾಯ ಒದಗಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲೇ ಈ ಚಿತ್ರವನ್ನು ಮಾಡಿದ್ದಾರೆ ಅನ್ನೋದು ನನ್ನದೊಂದು ನಂಬಿಕೆ. ಸೊ ಸಾಥ್ ಕೊಟ್ಟಂಥ rakshitshetty, ನಿರ್ದೇಶಕರು ನಮ್ಮ ಚಂದ್ರಜಿತ್ ಬೆಳ್ಳಿಯಪ್ಪ, ಇವರಿಗೆಲ್ಲರಿಗೂ ನಿಜವಾಗ್ಲೂ ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ, ಕಮರ್ಷಿಯಲ್ ಆಗಿ ಹಿಟ್ಟಾಗಲಿ. ಮತ್ತು ಇನ್ನೊಂದು ಬೇಜಾರದ ವಿಷಯ ಅಂತಂದರೆ ಈ ಚಿತ್ರನ ಹೆಚ್ಚು ಥಿಯೇಟ್ರ್ಗಳಲ್ಲಿ ರಿಲೀಸ್ ಮಾಡಲಿಲ್ಲ. ಬಹುಶಃ ನಿರ್ಮಾಪಕರಿಗೆ ಅದರದ ಒಂದು ಆ ಥರ ಒಂದು ಶಕ್ತಿ ಇತ್ತು ಅಂತಲೇ ನಾನು ನಂಬ್ತೀನಿ. ಆದರೆ ಹೆಚ್ಚು ಥಿಯೇಟ್ರ್ಗಳಲ್ಲಿ ಸಿಗಲಿಲ್ವಾ, ಅಲ್ಲ ಜಾಸ್ತಿ ಥಿಯೇಟ್ರ್ಗಳಲ್ಲಿ ಇವರೇ ಆ ಥರನೇ ನಿರ್ಧಾರ ತೊಗೊಂಡ್ರು ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲದಂಥ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಪ್ರತಿಯೊಬ್ಬರು ಜನಕ್ಕೂ ಒಂದು ಕ್ಲಾಸಿಕ್ ಜನ ಅಂತ ಏನಂತಾರೆ, ಒಂದು ಕ್ಲಾಸಿಕ್ ವರ್ಗ ಅಂತ ಏನು ಹೇಳ್ತೀವಿ ಅವರು, ಮತ್ತು ಒಂದಷ್ಟು ಅನಲೈಸ್ ಮಾಡುವಂಥ ತಾಕತ್ತಿರುವಂಥ ಜನರಿಗೆ ಇದನ್ನು ತುಂಬ ಸೊಗಸಾದಂಥ ಒಂದು ಚಿತ್ರ. ಈ ವರ್ಷದ ಒಂದು ಅತ್ಯದ್ಭುತ ಕ್ಲಾಸಿಕ್ ಚಿತ್ರಗಳ ಪಟ್ಟಿಯಲ್ಲಿ ಇದು ಖಂಡಿತ ಸೇರುತ್ತೆ, Ibbani Tabbida Ileyali. ಸೊ ಪ್ರತಿಯೊಬ್ಬರು ನೋಡಿ, ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ಅದೇ ನಾನು ಮೊದಲು ಹೇಳ್ದಂಗೆ ಯಾವುದೇ ಮಾಸ್ ಬಾಸ್ ಮಡಿ ಬಡಿ ಕಡಿ ಅಂತ ಏನೂ ಇಲ್ಲ. ತುಂಬ ಮೆಲೋಡಿಯಸ್, ಒಂಥರ ಮಧುರ ಪ್ರೇಮ ಕಾವ್ಯ, ತುಂಬ ಗಟ್ಟಿತನದಿಂದ ಕೂಡಿರ್ತಕ್ಕಂಥ ಒಂದು ಅಮರ ಪ್ರೇಮ. ಆ ಒಂದು ಪ್ರೀತಿಯ ಆ ಉತ್ತುಂಗತೆ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತಂದರೆ ಇನ್ನೊಂದು ಹುಡುಗಿನ ರಿಜೆಕ್ಟ್ ಮಾಡುವಷ್ಟು ಆ ಒಂದು ಉತ್ತುಂಗತೆ, ಕೊನೆಯ ಕ್ಷಣದಲ್ಲಿ ರಿಜೆಕ್ಟ್ ಮಾಡುವಷ್ಟು ಒಂದು ಉತ್ತುಂಗತೆ ಈ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ. ಪ್ರತಿಯೊಂದು ಕಂಪ್ಲೀಟಾಗಿ ಒಂಥರ ನ್ಯಾಚುರಲ್ ಆಗಿ ನಡೆದಿದೆ. ಮೂರು ಜನ ವಿಶೇಷವಾಗಿ ನಟ ನಟಿಯರು ಯಾರಿದ್ದಾರೆ, ನಾನಾ ನೀನಾ ಅನ್ನೋ ರೇಂಜ್ಗೆ ತಮ್ಮ ಪರ್ಫಾರ್ಮೆನ್ಸನ್ನು ತೋರಿಸಿದ್ದಾರೆ. ಅದಂತೂ ಅದ್ಭುತ. ಈ ಚಿತ್ರಕ್ಕೆ ಅವರೇ ಸರಿ ಎನ್ನುವಷ್ಟು ಮಟ್ಟಿಗೆ ಒಂದು ಏನು ಸೆಲೆಕ್ಷನ್ ಏನು ನಡೆದಿದೆ, ಆಯ್ಕೆ ಪ್ರಕ್ರಿಯೆ, ಅದೇ ಅವರೇ ಯೋಗ್ಯರು ಆ ಚಿತ್ರಕ್ಕೆ. ಅಷ್ಟರ ಮಟ್ಟಿಗೆ ಒಂದು ಸುಂದರವಾದಂಥ ಒಂದು ಆಯ್ಕೆ. ಪ್ರತಿ ಫ್ರೇಮ್ನ ಕೂಡ ತುಂಬ ಕಲರ್ಫುಲ್ಲಾಗಿ ಶೃಂಗಾರ ಮಾಡಿದ್ದಾರೆ. ಸೊ ಇನ್ನೇನು ಬೇಕಾಗಿದೆ? ಮತ್ತು ಮತ್ತು ಇನ್ಡೆಪ್ತಾಗಿ ಇನ್ನೊಂದಷ್ಟು ನಾನು ಹೇಳಲೇಬೇಕು. ಚಿಕ್ಕ ಚಿಕ್ಕ ಮೈನ್ಯೂಟ್ ವಿಷಯಗಳನ್ನು ಸಹ ತುಂಬ ಅದ್ಭುತವಾಗಿ ಕೆತ್ತಿದ್ದಾರೆ. ಕುಸುರಿ ಕೆಲಸ ಅಂತ ಏನು ಹೇಳ್ತೀವಿ, ಕುಸುರಿ ಕೆಲಸ ಅಂತ ಏನು ಹೇಳ್ತೀವಿ, ಆ ಥರ ಈ ಒಂದು ಚಿನ್ನದ ಆಭರಣವನ್ನು ಯಾವ ರೀತಿ ಚಿಕ್ಕ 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 ಡೀಟೇಲಿಂಗ್ ಕೊಡ್ತಾರಲ್ಲ, ಚಿಕ್ಕ ಚಿಕ್ಕದಾಗಿ ಡೀಟೇಲಿಂಗ್ ಕೊಡ್ತಾರಲ್ಲ, ಆ ರೀತಿ ಡೀಟೇಲಿಂಗ್ನ ಕೊಟ್ಟಿದ್ದಾರೆ ಈ ಚಿತ್ರದಲ್ಲಿ. ಸೊ ಒಟ್ಟಿನಲ್ಲಿ ಖಂಡಿತವಾಗ್ಲೂ ಈ ಚಿತ್ರ ಗೆಲ್ಲಲೇಬೇಕು. ಗೆಲ್ಲಿಸುವಂಥ ಜವಾಬ್ದಾರಿ ಕನ್ನಡಿಗರಾದಂಥ ನಮ್ಮ ಮೇಲೆ ಇದೆ ಅಂತ ಹೇಳ್ತಾ, ಇದು ನನ್ನ Ibbani Tabbida Ileyali ಚಿತ್ರದ ಮೇಲಿರ್ತಕ್ಕಂಥ ಒಂದು ನಿಜವಾದಂಥ ಒಂದು ಹೃದಯಪೂರ್ವಕವಾದಂಥ ಒಂದು ಅಭಿಮಾನ. ಸೊ ಈ ಚಿತ್ರವನ್ನು ನಾವೆಲ್ಲ ಸೇರಿಸಿ ಗೆಲ್ಲಿಸುವ, ಈ ಚಿತ್ರ ಗೆಲ್ಲಲೇಬೇಕು. ಕೆಲವೊಂದು ಚಿತ್ರಗಳು ಏನು ಚೆನ್ನಾಗಿ ಇಲ್ದಿದ್ರೂ, ಈ ಮಾತು ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಇಲ್ಲದಿದ್ರೂ ಸಹ ಕಮರ್ಷಿಯಲ್ ಆಗಿ ತುಂಬ ಜೋರಾಗಿ ಹಿಟ್ಟಾಗಿಬಿಡುತ್ತೆ. ನಾವು ಚೆನ್ನಾಗಿದೆ ಅಂದ್ಕೊಂಡೇ ಹೊರಗಡೆ ಬರ್ತೀವಿ, ಆದರೆ ಎಲ್ಲೊಂದು ಕಡೆ ನಮ್ಮನ್ನು ಆ ಚಿತ್ರ ಯಾವ ಕಾರಣಕ್ಕೂ ಕಾಡಿಸಲ್ಲ, ಮತ್ತು ಅಯ್ಯೋ not up to the mark ಅನ್ನುವಂಥ ಮನಸ್ಥಿತಿ ಬರುತ್ತೆ. ಆದರೆ ಈ ಚಿತ್ರವನ್ನು ನೋಡಿದಾಗ ಈ ಚಿತ್ರ ನಿಜವಾಗ್ಲೂ ನನ್ನ ಅಭಿಪ್ರಾಯದ ಪ್ರಕಾರ ನನ್ನನ್ನು ಕಾಡಿಸಿದಂತೂ ನಿಜ. ಈ ಚಿತ್ರ ನನ್ನ ಕೆರಳಿಸಿದಂತೂ ನಿಜ, ನನಗೆ ವಾವ್ ಅಂತ ಅನಿಸಿದಂತೂ ನಿಜ. ಸೊ ಈಗ ಕಮರ್ಷಿಯಲ್ ಆಗಿ ಈ ಚಿತ್ರ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಪಡ್ಕೊಳ್ಳಿ ಅಂತ ನಾನು ಖಂಡಿತವಾಗ್ಲೂ ಈ ಚಿತ್ರತಂಡಕ್ಕೆ ಹಾರೈಸ್ತೇನೆ. ಮತ್ತೊಮ್ಮೆ ಈ ಚಿತ್ರತಂಡಕ್ಕೆ wishing you all the very best ಹೇಳ್ತಾ thank you so much. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. Ibbani Tabbida Ileyali classic ಅದ್ಭುತ ಚಿತ್ರ, ವಿಮರ್ಶೆಗೆ ಒಳಪಡಿಸುವಂಥ ಚಿತ್ರ.